Hi, hello, welcome back to my YouTube channel Mr Teju N official. ನನ್ನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. My friend ಒಂದು ಹೊಸ ಮೊಬೈಲ್ ತಗೊಬೇಕು ಅಂದ್ಕೊಂಡಿದ್ದ ಸುಮಾರು ದಿನದಿಂದ. ಇವತ್ತು ನಾವು ತಿಪ್ಟೂರ್ಗೆ ಹೋಗ್ತಾ ಇದ್ದೇವೆ. ಅದಕ್ಕೂ ಮುಂಚೆ ನನ್ನ ಫ್ರೆಂಡ್ ಒಂದು ಕೋಳಿ ಫಾರಂ ಮಾಡಿದ್ದ ಚಿಕ್ಕದಾಗಿ, ಅದನ್ನ ನೋಡೋಕೆ ಹೋಗ್ತಾ ಇದ್ದೀವಿ. ನನ್ನ ಜೊತೆ ನೀವು ಬನ್ನಿ.
ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಲೋಕಲ್ ಥರ ಹೋಗ್ಬೇಕು ನಾವು, ಅಫಿಷಿಯಲ್.
ನೋಡು, ಹೇಳ ಅದೇ.
ಯಾವ ಜೈನ ಸಾಮ್ರಾಜ್ಯ ಕಣ ಇಲ್ಲಿ. ಕೋಟೆ ಕೋಟೆ ಅವ್ನು ಹೋಗ್ತಾ ಇದ್ದಾವೆ. ಜಯಣ್ಣ ಮೊನ್ನೆ ಜಯಣ್ಣ ಕೋಟೆ ಇದು ನೋಡಿ. ನಮ್ಮ ಜಯಣ್ಣ ಕಾಣಲ್ಲಿ. ಹಾ, ಇದ್ರಾಗೆ ಇವಳು ಮುಂದಾಳು ಜಯಣ್ಣ ತಂಗಿ, ಹಿಂದಾಳು ದೊಡ್ಡಮ್ಮ ಮಗಳು. ಜಯಣ್ಣ ಹೆಂಡತಿ ಒಳಗಿದ್ದಾಳೆ ಇಲ್ಲಿ ನೋಡ್ರಿ. ಇವನು ಜಯಣ್ಣ ಮಗ, ಇವನು ಮಗ, ಜಯಣ್ಣ ಮಗ. ರೂಬಿ, ರೂಬಿ ಅಂತ ಹೆಸರು. ಇರೋದು ನೋಡಿ, ಜಯಣ್ಣ ನಂಗಿದ್ದಾನೆ ಶೇಳ್ ನಾಯಿ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ, ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಕೋಳ ಆಯ್ಕೆ ನಂಗಪ್ಪ ಇದಕ್ಕೆ. ಓಯ್ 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 ಓಯ್. ಇದು ಸಾಮ್ರಾಜ್ಯ ಅಂದ್ರೆ ಜಯಣ್ಣಂದು.
ಕೈ ಎತ್ತುವಷ್ಟು ಧೈರ್ಯನ? ಇದು ಆರುಮುಖ ಕೋಟೆ ಕಣ.
ಜಯನ್ ಸಾಮ್ರಾಜ್ಯ.
ನೀನಾ ಶಕುಂತಲ?
ಅಲ್ಲ, ನನ್ ಶಶಿಕಲಾ.
ಯಾರನ್ನ ನೋಡ್ಬೇಕು?
ನಿಮ್ಮನ್ನೇ ನೋಡ್ಬೇಕು.
ನಾಟಿ ಕೋಳಿ ಬೇಕಾದಲ್ಲಿ.
ಸೇಮ್ ಅವನಂಗೆ ಐತ್ ಕಣ ಇದು ಮಚ್ಚೆ.
ಅವಂದೇ ಹೆಂಗಲ್ಲ.
ಅವಂದಲ್ಲ ಇದು.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಕರೆದ ನೋಡು. ನೋಡಿ ನೋಡಿ ನೋಡು, ಕುರಿಮರಿ ಅವನ್ ಬರೋದ್ಕಿಂತ ಮುಂಚೆಗೆ ಮನೆ ಕಾಣಿದ್ದು. ಈಗ ನೋಡಲ್ಲಿ, ಅವ್ನ್ ಬಂದ್ಮೇಲೆ ಎದ್ದು ತಿಂತಾ ಇದ್ದಾವೆ. ಹೆಂಗ್ ಕರಿತಾನೆ ಕೋಳಿ ಜಯಣ್ಣ. ಸಾಮ್ರಾಜ್ಯ ಮಗ ಇದು ಒಂದು.
ಮಾಡ್ತೀನಿ ಹೋಗಿ, ಝೂಮ್ ಹಾಕಿನಿ.
ಹೊಸ ಫಾರ್ಮ್ ಹೌಸ್ ಮತ್ತೆ ಅದು.
ಹಾಂ.
ಅದು ಹೊಸ ಫಾರ್ಮ್ ಹೌಸ್ ಒಳಗಡೆ ಐತೆ ನೋಡ.
ಯಾರು ಕಟ್ಟಕ್ಕಾಗಲ್ಲ, ಗಾರೆ ಕೆಲಸದವ್ರು. ಗಾರೆ ಕೆಲಸದವ್ರ ಕೈಲೇ ಕಟ್ಟಕ್ಕಾಗಲ್ಲ, ಆ ಥರ ಫಾರ್ಮ್ ಹೌಸ್ ಕಟ್ಟೋನು. ಮಸ್ತಲ್ಲ ಅದು ನೋಡಿ.
ಬೆಂಗಳೂರಿಂದ ಕಟ್ಸವನೆ.
ಓ, ಏನ್ ಬಿಗಿಯಾಗಿತ್ತು, ಏನ್ ಬಿಗಿಯಾಗಿತ್ತು ಇದು.
ಫುಲ್ ಬಿಗಿ.
ಡೋರ್ ನೋಡಜ, ಅವನ ಅಮ್ಮನ ಅಲ್ಟಿಮೇಟ್ ನೋಡು. ಇಷ್ಟೇ ಡೋರ್ ಮಗ, ಸಿಂಪಲ್ ಡೋರ್.
ಹಾಂ, ಇರ್ದೆ ಇರ್ದೆ.
ನಿನ್ನವ?
ಅಲ್ಲ, ಕೋಳಿ ರೈಟ್ ನಾಲ್ಕು.
ಎಷ್ಟಿನ ಕಾವಿ ಕುತ್ಕೊಂತೀಯ ಜಯಣ್ಣ ಇದ್ರಲ್ಲಿ?
ನೀನು ಕೂತ್ಕೊಂಡ್ರೆ ಬೇಗನೆ ಇಟ್ಕೊ.
ಕತ್ಲ ಕಾಣೋದಿಲ್ಲ ಒಳಗೆ.
ಊಟ ಹಾಕಲ್ಲ.
ಬರ್ಬೇಕ ಬಿರಿಯಾನಿ ಇಟ್ಕೊಂಬರಂ ಬಾ. ಬರ್ಬೇಕ ಬಿರಿಯಾನಿ ಇಟ್ಕೊಂಬರಂ ಬಾ.
ಮೂರ್ನಾಲ್ಕು ದಿವಸ ನೋಡಿ.
ಒಂದೊಂದು ಕೋಳಿನಾರ ಹಿಡ್ಕೊಂತಿನ್ನಲ್ವ ನಿನ್ನ ನಾಯಿ ಬಿಟ್ಬಿಡ.
ನಾನು ನಾನ್ ವೆಜ್ಜೇ ತಿನ್ನಲ್ಲ, ನಾನು ಬಿಟ್ಟೇ ಬಿಟ್ಟಿದ್ದೀನಿ. ನನ್ನ ಊಟ ಇವತ್ತು ವೆಜಿಟೇರಿಯನ್ ನಾನು.
ಡೈಲಿ ಒಂದೊಂದು ತಿಂದ್ರು ಅವ್ರು ದಪ್ಪ ಆಗುತ್ತೆ.
ಇವ್ನು ಸಣ್ಣ
ಅವ್ನು ಬಡವಾಗ್ತಾನ ಅವಾಗ.
ನಾಯಿ ಅಲ್ಲಿ ಕರ್ತಾನೆ ಆಮೇಲೆ ಇಲ್ಲಿ.
ಏನು ಕೆಪರದಲ್ಲೇ ಅಂತ ಹಾಕಿದಕ್ಕೆ ನಮ್ಮ ಜೊತೆ
ಹಂಗೆ ಹಾಕ್ತೀನಿ ಹಾಕ್ತೀನಿ, ಏನು ಕೆಪ್ರತಲ್ಲ ಅಂತ.
ಎಲ್ಲ ನಿನ್ ತಮ್ಮ
ಕಾಡ್ ಕಣಮ್ಮ ಇದು.
ನೀ ಕುಮಾರ.
ಬಲ ಕುಮಾರ.
ತೋಟಕ್ಕೆ ಸ್ಕ್ವಾಡು ನಾಲ್ಕು ಜನ ಇವರೇ. ನಿಮಗೆ ಹೆಂಗಿದ್ದಾರೆ ಆರ್ಮಿ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು.
ಇದ್ರಾಗ ನಂಗೆ ಒಂಥರ ಸಂತೋಷ ಅಂತ ಅಂತಾನೆ. ಅವೆಲ್ಲ ಡೈಲಾಗ್ ಎಲ್ಲಿ ಹುಡುಕ್ಬೇಕು?
ಯೂಟ್ಯೂಬಲ್ಲಿ.
ಕೋಳಿ ಫಾರಂ ನೋಡಿದ್ದಾಯಿತು. ಈಗ ನೆಕ್ಸ್ಟು ಇವನ್ ಫೋನ್ ತಗೊಬೇಕು. ಹಾಗಾಗಿ ಈಗ ತಿಪ್ಟೂರ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ನಮ್ಮ ಜೊತೆ.
ಕೋಳಿ ಫಾರ್ಮ್ಗೆ ಟಾಟಾ.
ಏನ್ರಿ ಅಣ್ಣರೇ, ನಿಧಾನ ಬಿಡಿ. ನಾಲ್ಕು. ಅಕ್ಕ, ನೀನೇ ನಿಲ್ಲಿ. ನಾಳೆ ಕೆಲ್ಸಕ್ಕೆ ಬರಕ್ಕೆ ಬೇಜಾರು ಕಾಣ ಅಂತ ಯಾವ್ಯಾವ ತೇಜು ಹಂಗೆ ತಿನ್ಸೋದು ಏನಾಗಿ?
ಬೇಡ.
ನಿಧಾನ ನಿಧಾನ ಬರಲ್ಲ. ಹೋಗ್ತಾ ಇರು ಮಗ, ಈ ಕಡೆಯಿಂದ ಹೋಗ್ತಾ
ಅಲ್ಲಿ ಆ ಕಡೆಯಿಂದ ಬತ್ತಲು ಮಾಡೋದು ಬೇಕಾದ್ರೆ. ಇದು ಅಂಗಡಿ.
ಇಲ್ಲೇ ಐತೆ. ಇಲ್ಲೇ ಸರಿ.
ಮಾಡ್ದೆ ಬಿಡ.
ಸ್ಟಾಕ್ ಕೊಡಲ್ಲ ನಿಮ್ಗೆ ಡಮ್ಮಿಲಿ.
ಎಷ್ಟಣ್ಣ ಪ್ರೈಸ್ ಇದು? ಎಷ್ಟು GB ಇದೆ? 819. ಏನು ಡಿಫ್ರೆಂಟ್ ನಾವು?
ಏನೂ ಇಲ್ಲ ಅಣ್ಣ, ಬರೀ ರ್ಯಾಮ್ ಮಾತ್ರ ಚೇಂಜ್ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ.
6 GB 128. ಆಮೇಲೆ ಏನೋ ಕಾಸ್ಟ್ಲಿ ಇರೋದು ಯಾವ್ದು?
ಇಲ್ಲಿ ಇವಾಗ 17,500 ಹೇಳಿದ್ರು. ಹಾಗಾಗಿ ನಾವು ಇನ್ನೊಂದು ಅಂಗಡೀಲಿ ಮೋಸ್ಟ್ಲಿ ಕಮ್ಮಿ ಇರ್ಬೋದು ಅಂದ್ಕೊಂಡು ಇನ್ನೊಂದು ಅಂಗಡಿ ಕೇಳ್ಕೊಂಬರೋಣ ಅಂತ ನಾನು ನಮ್ಮ ಫ್ರೆಂಡ್ಸ್ ಏನು ಮಾಡೋದಂದರೆ ಕೆಲವ್ರನ್ನ ಇಲ್ಲೇ ಬಿಟ್ಟು ಇನ್ನೊಂದು ಅಂಗಡಿಗೆ ಹೊರಟ್ವಿ.
ಯಾಕಮ್ಮ?
ಆಮೇಲೆ ಯಾ ತಾತಾರು ಯಾವ ಕಡೆಗೆ ಹೋಗ್ತಾರೆ ಅಂತ ಹೇಳಕ್ ಬರಲ್ಲ. ಬಂದು ಹೇಳಕ್ ಟೌನಾಗೆ ಅತ್ತಗೂ ಹೋಗ್ತಾರೆ, ಇತ್ತಗೂ ಹೋಗ್ತಾರೆ.
ಈ ಲೈಫಲ್ಲಿ ಒಂದೇ ಸಲ ಗಾಡಿ ಟಚ್ ಮಾಡಿ, ಹೆಂಗೋ ಇರ್ಬೇಕಾದ್ರೆ ಗಾಡಿ ಟಚ್ ಮಾಡಿ ಅಂತ ನಂಗೆ ಆನಂದ ಬರ್ತದೆ.
ಪೂರ್ವಿಕದಲ್ಲಿ ಇರ್ತಾರೆ. ನಾವು ನೋಡಿದ್ರೆ ಇಲ್ಲೊಂದು ಐತಲ್ಲ ಎಲ್ಲ ದೇವಿ.
ನೀನೇ ತರಿಸ್ಕೊಡ್ತೀನಿ ಅಂತ, ನೀನೇ ತರಿಸ್ಕೊಡ್ತೀನಿ ಚಾರ್ಜರ್.
ಎಲ್ಲಿಂದ?
ಈಗ ನಾವು ಬಂದಿದ್ದು ಪೂರ್ವಿಕಾ ಫೋನ್ ಅಂಗಡಿಗೆ. ಇನ್ನೊಂದೇನು ಅಂದರೆ ಎಲ್ಲ ಕಡೆಯೂ ಒಂದೇ ರೇಟ್ ಇರುತ್ತೆ ಫೋನು. ಇಲ್ಲಿ ಆಫರ್ ಕೊಟ್ಟರೆ ಇಲ್ಲಿ ತಗೊತೀವಿ, ಆಫರ್ ಕೊಡಲಿಲ್ಲ ಅಂದರೆ ಅಲ್ಲೇ ಹೋಗಿ ತಗೊತೀವಿ. ಆ್ಯಂಡ್ ರೈಟು ಕೂಡ ಇಲ್ಲೂ ಕೇಳ್ತೀವಿ ಎಷ್ಟು ಅಂತ.
ಫಸ್ಟ್ ಟೈಮ್
ಹಾಂ, ಸಾಕು ಮಾಡಿ.
ಸೊ ಅದೇನ್ ಗೊತ್ತಾ ಮ್ಯಾಟ್ರು? ಸುಮ್ಮನೆ ಅಲ್ಲಿ ಕೇಳ್ಕೊಳ್ಳಿ.
ಅಲ್ಲಿಂದ ಬರಕ್ ಅಷ್ಟೇ.
ಹಾಂ, ನೋಡಿ ತೇಜ ಬರ್ತಾ ಅಂತೆ.
ಅಲ್ಲ, ಈಗ ಅವನು ಒಂದು ಅಂಗಡಿ.
ದೇಶ.
ಸುಮ್ಮನೆ ಅವನು ಡೌ ಮಾಡಿದ್ದು.
ಇಲ್ಲ ಇಲ್ಲ.
ನಾನು ನಿಂತಲೇ ಚಲೋ ಇದೆ.
ವಿಡಿಯೋ ಮಾಡ್ತೀನಿ ಹೋಗು, ಇನ್ಸ್ಟಾಗ್ರಾಮ್ ಹಾಕುವಂತ ಹುಡುಗ.
ಹೇಳಿ ಬ್ರೋ, ಎಷ್ಟು ಡಿಸ್ಕೌಂಟ್ ಗಿಸ್ಕೌಂಟ್ ಏನಿಲ್ವಾ?
600 ಹಾಕೋಣ. ಇದು ಪೌಚು?
ಪೌಚ್ ಸಪ್ರೇಟ್ ಆಗುತ್ತೆ, ಗ್ಲಾಸ್ ಒಂದು ಹಾಕು.
ಅದೇ ಪೌಚಿಗೆ ಎಷ್ಟಾಗುತ್ತೆ?
200 ರೂಪಾಯಿ.
ಪೌಚ್ ಅದು ಪೌಚು ಬ್ರೋ, ಅದಕ್ಕೆ ಇದು ಬರುತ್ತಾನೆ ಸಪ್ರೇಟು.
ಅಂತ ಯಾವುದೋ ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಬಾ ಬಾ, ಊರಿಗೆ ಬಾ, ಊರಲ್ಲಿ ಸಿಗೋಣ, ಬರ್ತೀನಿ ಊರಿಗೆ.
ಪಾಪ ನಾನೇನು ಕೊಡ್ಸಿಲ್ಲ, ಅವನೇ
ಇಲ್ಲ, ಇನ್ನು ಸಿಕ್ತು ಬರೋದು ಹೊರಡೋದು.
ಇಷ್ಟಪಟ್ಟು 17, 18. 10 ದಿವಸ ದುಡ್ಡು ಹಾಕ್ತಾ ಇದಾರೆ ಇದಕ್ಕೆ. ಇಬ್ರು ಸೇರಿ ಅಣ್ಣ ತಮ್ಮ 1ನೇ ತಾರೀಕಿಂದ 10ನೇ ತಾರೀಕಿಗೆ ತನಕ ಮಾಡಿದ್ರಲ್ಲ, ಅದು ಪೂರ್ತಿ ಆಗ್ತಾ ಇದಾರೆ ಈಗ. ನಾನು ಒಟ್ಟಿ ಮಾಡೋಣ ಅನ್ಕೊಂಡಿದ್ದೆ.
ಮಾಡಿ ಮಾಡಿ, ಏನಿಲ್ಲ, ಎರಡು ಒಂದೇ.
ಮಾಡು, ನೋಡ್ಕೊಳ್ರಪ್ಪ, ಲಾಸ್ಟಿಗೆ
ಹ್ಞೂ, ಈಗ ಹೋಗ್ತಾ ಇದೀವಿ ಅಂತ ವಿಡಿಯೋ ಮಾಡೋಕ್ಕೆ.
ವಾದಿ ಕಡೆ ಕಣ್ಣು ಹೊಳಿಕೋ.
ಎಲ್ಲ ಖರ್ಚು ಮಾಡ್ಕೊಂಡು ಹೋಗ್ತಾ ಇದೀವಿ ಅಂತ. ಇಲ್ಲ.
ಇಲ್ಲೇ ಕುರ್ಗಣೆವನಾ ನಿಲ್ಸ್ರಿ.
ನಡ್ರ ತಾತ.
ಫಸ್ಟ್ ಟೈಮ್
ಒಲವಾ ಮೊದಲ ಝಳಕ.
ಏನೋ ಆಗ್ತಿ
ಅದ ನೆನೆದರೆ ಪುಳಕ.
ಯಾಕೆ ಅಂತ ಗೊತ್ತಾಗ್ತಿಲ್ಲ.
ದಿನವಿಡೀ ಕಾದು ಕುಳಿತೆ.
ಎಬ್ಬಸ್ಬಿಟ್ಲಲ್ಲ.
ಎದುರಿಗೆ.